ನಾವೇನೋ ಮೌನವಾಗಿ ಇದ್ದೀವಿ, ಆದರೆ ನಮ್ಮ ಸುತ್ತಮುತ್ತ ಇರ್ತಕ್ಕಂಥವರು ಅವರ ಅಹಮಿಕೆ ಅಥವಾ ಅವರ ಅಹಂಭಾವನೆ, ಆ ಅಹಂಭಾವನೆ ಇರ್ತಕ್ಕಂಥ ಅವರು ತಮ್ಮ ಚುಚ್ಚು ಮಾತುಗಳಿಂದ ನಮ್ಮನ್ನು ಪ್ರಚೋದಿಸ್ತಾರೆ, ಜಗಳಕ್ಕೆ ಹೋಗೋ ಹಾಗೆ ಮಾಡ್ತಾರೆ, ಅಥವಾ ನಮ್ಮನ್ನು ದ್ವೇಷಿಸ್ತಾರೆ, ಅಥವಾ ನಮ್ಮನ್ನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ವಿರೋಧಿಸ್ತಾರೆ, ಕೋಪ ಬರೋ ಹಾಗೆ ಮಾಡ್ತಾರೆ, ನೋವಾಗೋ ಹಾಗೆ ಮಾಡ್ತಾರೆ. ಇದಕ್ಕೆ ನಾನೇನು ಮಾಡಬೇಕು? ನೋಡಿ, ನಾವಿಲ್ಲಿ ಅರ್ಥ ಮಾಡಿಕೊಳ್ಬೇಕಾಗಿರೋದು, ನೀವು ಇದನ್ನು ಎರಡು ಭಾಗಗಳಾಗಿ ವಿಂಗಡಿಸಿಕೊಳ್ಳಿ. ಒಂದು, ತೀರಾ ನಿನ್ನ ಮನೆಯ ಮರ್ಯಾದೆ ವಿಚಾರ ಅಂತ ಬಂದಾಗ ನಾನು ಅದಕ್ಕೆ ಹೇಗೆ ಪ್ರತಿಕ್ರಿಯಿಸಬೇಕು, ಇದೊಂದು. ಅಂದರೆ ಪ್ರತಿಕ್ರಿಯಿಸಲೇಬೇಕಾದ ಸ್ಥಿತಿಗಳು ಬರ್ತವೆ ಕೆಲವೊಂದು, ಅದು ಬೇರೆ. ಇಲ್ಲ, ನಾನು ಪ್ರತಿಕ್ರಿಯೆ ಕೊಟ್ಟರೂ ಕೊಡದೆ ಹೋದರೂ ಅದರಿಂದ ಲಾಭನೂ ಇಲ್ಲ ನಷ್ಟನೂ ಇಲ್ಲ, ತಿರಸ್ಕರಿಸೋದೇ ಉತ್ತಮ ಅಥವಾ ನಿರ್ಲಕ್ಷ್ಯ ಮಾಡೋದೇ ಉತ್ತಮ ಅನ್ನೋದು ಇನ್ನೊಂದು ಪರಿಸ್ಥಿತಿ. ಈಗ ಸುಮ್ಮನೆ ಹೇಳ್ತೀನಿ, ಗಂಡ ಹೆಂಡತಿ ವಾಸ ಆಗಿದ್ದಾರೆ, ಗಂಡ ಹೆಂಡತಿ ಅನ್ಯೋನ್ಯವಾಗಿ ಏನೋ ಇದ್ದಾರೆ, ಚೆನ್ನಾಗಿದ್ದಾರೆ. ಆದರೆ ಆ ಹೆಂಡತಿ ಬಹಳ ರೂಪವಂತೆ, ನೋಡ್ಲಿಕ್ಕೆ ತುಂಬ ಚೆನ್ನಾಗಿದ್ದಾಳೆ. ಅವಳ ಮೇಲೆ ಅನೇಕ ಜನ ಗಂಡಸರು ಕಣ್ಣಾಕಿದ್ದಾರೆ. ಅವಳು ಅಷ್ಟು ಬೇಗ ಕೆಟ್ಟ ದಾರಿಯನ್ನು ಹಿಡಿಯುವಂತಹ ಹೆಣ್ಮಗಳಲ್ಲ. ಆಕೆ ರೂಪವಂತೆ, ಜೊತೆಗೆ ಹೃದಯವಂತೆ, ತನ್ನ ಗಂಡನಿಗೆ ಪ್ರಾಮಾಣಿಕವಾಗಿ ಇರತಕ್ಕಂಥ ಒಂದು ಹೆಂಗಸು. ಆದರೆ ಅವಳ ಮೇಲಿನ ಕೋಪ ಅಥವಾ ಅವಳು ನಾವು ಹೇಳ್ದಂಗೆ ಕೇಳಲಿಲ್ಲವಲ್ಲ ಅನ್ನೋ ಆ ಸಿಟ್ಟು ಏನು ಮಾಡ್ದ, ಅಥವಾ ಹೊರಗಡೆ ಗಂಡಸರು ಏನು ಮಾಡಿದ್ರು, ಅವಳ ಗಂಡನಿಗೆ ಹೋಗಿ ಅವಳ ಬಗ್ಗೆ ಕೆಟ್ಟದಾಗಿ ಅಪಪ್ರಚಾರ ಮಾಡಿದ್ರು. ಏನು, ಅಯ್ಯೋ ನಿನ್ನ ಹೆಂಡತಿ ಯಾರ ಜೊತೆನೋ ಗಂಟೆಗಟ್ಟಲೆ ಮಾತಾಡ್ತಿದ್ಲಪ್ಪ, ಏನಪ್ಪ ನಿನ್ನ ಹೆಂಡತಿ ಯಾರ್ದೋ ಗಾಡಿ ಮೇಲೆ ಕೂತ್ಕೊಂಡು ಹೋಗ್ತಾ ಇದ್ಲಪ್ಪ, ನಿನ್ನ ಹೆಂಡತಿ ಬಗ್ಗೆ ಸ್ವಲ್ಪ ಗಮನ ವಹಿಸೋ, ಇಂಥವ್ರನ್ನೆಲ್ಲ ನಂಬಾರ್ದು, ಹೀಗೆ ಅನೇಕ ರೀತಿಯಲ್ಲಿ ಆ ಹೆಂಡತಿ ಬಗ್ಗೆ ಚುಚ್ಚು ಮಾತು ಹೇಳ್ಕೊಟ್ಬಿಡ್ತಾರೆ. ಸರಿ, ಗಂಡ ಪಾಪ ಹೆಂಡತಿ ಬಗ್ಗೆ ಅಪಾರವಾದ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವನು. ಇವರೇನಾದರೂ ಹೇಳಿ, ನನ್ನ ಹೆಂಡತಿ ಅಂಥವಳಲ್ಲ, ಅಥವಾ ನನ್ನ ಕಣ್ಣಿಗೆ ಬೀಳದ ಹೊರತು, ಹೌದು ನಾನು ಎಚ್ಚರವಾಗಿರ್ತೀನಿ, ಆದರೆ ನನ್ನ ಕಣ್ಣಿಗೆ ಬೀಳದ ಹೊರತು, ನನಗೆ ಅನುಭವಕ್ಕೆ ಬರದ ಹೊರತು ಇವ್ರ ಮಾತು ಕೇಳಿಕೊಂಡು ಹೋಗಿ ಹೆಂಡತಿಯ ಶೀಲದ ಮೇಲೆ, ವ್ಯಕ್ತಿತ್ವದ ಮೇಲೆ, ಕ್ಯಾರೆಕ್ಟರ್ ಮೇಲೆ ನಾನು ಅನುಮಾನ ಪಡಲಿಕ್ಕಿಲ್ಲಪ್ಪ, ಇವರೇನಾದರೂ ಹೇಳಿ ನಾನು ನನ್ನ ಹೆಂಡತಿ ಮೇಲೆ ಅನುಮಾನ ಪಡುವುದಿಲ್ಲ ಅಂತ ಗಂಡ ಅಂದುಕೊಂಡ. ಪಾಪ ಅವನಿಗೆ ಭಾಳ ನಂಬಿಕೆ. ಹೆಂಡತಿ ಕೂಡ ಅಷ್ಟೇ ಒಳ್ಳೆಯವಳು, ಬಟ್ ಅವರು ಅಪಪ್ರಚಾರ ಮಾಡಿದ್ರು ಅಂತ ಇವನು ಹೋಗಿ ಹೆಂಡತಿಯನ್ನು ಬೈಬಾರ್ದು ಅಂತ ನಿರ್ಧಾರ ಮಾಡ್ದ. ಆದರೆ ಹೀಗೆ ಗಂಡನಿಗೆ ಇಂತಿಂಥವರು ನನ್ನ ಬಗ್ಗೆ ಕೆಟ್ಟದಾಗಿ ಅಪಪ್ರಚಾರ ಮಾಡಿಕೊಡ್ತಿದ್ದಾರೆ ಅಂತ ಹೆಂಡತಿಗೆ ಗೊತ್ತಾಯಿತು. ಆಗ ಹೆಂಡತಿ ಅದಕ್ಕೆ ಪ್ರತಿಕ್ರಿಯಿಸಬೇಕಾ ಪ್ರತಿಕ್ರಿಯಿಸಬಾರ್ದ? ಇದು ಅವಳ ಕ್ಯಾರೆಕ್ಟರ್ ವಿಚಾರ ಆಗಿರೋದ್ರಿಂದ ಅವ್ರ ಹತ್ರ ಹೋಗಿ ಕೊಳ್ಳಪಟ್ಟಿ ಇಟ್ಕೊಂಡು ನಾನೇನು ಮಾಡಿದೆ ತೋರಿಸು, ಪ್ರೂಫ್ ತೋರಿಸು, ನನ್ನ ಗಂಡನಿಗೆ ಹಿಂಗೆ ಹೇಳಿದೀಯಲ್ವಾ ತೋರಿಸು, ಪ್ರೂಫ್ ತೋರಿಸು, ತಗೋ ಫೋನ್, ನನ್ನ ಫೋನ್ ತಗೋ, ನಾನು ಯಾರ ಜೊತೆ ಮಾತಾಡಿದ್ದೀನಿ ನೋಡು, ತೋರಿಸು. ಹೀಗೆ ತನ್ನ ಕ್ಯಾರೆಕ್ಟರ್ ಮೇಲೆ ತನ್ನ ಗಂಡನಿಗೆ ಕೆಟ್ಟದಾಗಿ ಅಪಪ್ರಚಾರ ಮಾಡಿದ ಗಂಡಸರು ಅಥವಾ ಆ ಚುಚ್ಚು ಮಾತುಗಳು ಅಥವಾ ಆ ಹೇಳಿಕೊಡೋದು ಅಥವಾ ಆ ಗಂಡನನ್ನು ಅವಳ ಮೇಲೆ ಎತ್ತಿ ಕಟ್ಟುವುದು, ಈ ಬುದ್ಧಿ ನಡೀತಾ ಇದೆ ಅಥವಾ ಇಂಥ ಚುಚ್ಚು ಮಾತು ಆಡ್ತಿದ್ದಾರೆ ಒಂದಷ್ಟು ದುಷ್ಟರು ಅಂದಾಗ ಕೊಳ್ಪಟ್ಟಿ ಇಟ್ಕೊಂಡು ಕೇಳಬೇಕು, ಅದನ್ನು ನಿವಾರಿಸ್ಕೊಳ್ಬೇಕು, ಇಲ್ಲಾಂದ್ರೆ ಅದು ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗ್ಬಿಡುತ್ತೆ. ಅಂದರೆ ಇಂಥ ಅಪಪ್ರಚಾರ, ಇಂಥ ಚುಚ್ಚು ಮಾತುಗಳನ್ನು ನೀನು ಹೋಗಿ ಹಿಡ್ಕೊಂಡು ಯಾಕೋ ಹಿಂಗೆ ಹೇಳಿದೆ ತೋರಿಸೋ ಪ್ರೂಫ್ ಅಂತ ಕೇಳ್ಬೋದು. ಇದು ಒಂದು ಕಡೆ. ಅಂದರೆ ಕೇಳಲೇಬೇಕು, ಕೇಳದೆ ಹೋದರೆ ಅದು ಮುಂದೆ ದೊಡ್ಡ ಅನಾಹುತ ಆಗುತ್ತೆ. ಇನ್ನೂ ಕೆಲವೊಂದಿರ್ತವೆ, ಸುಮ್ಮನೆ ಎಲ್ಲೋ ಕಟ್ಟೆ ಮೇಲೆ ಕೂತು ಮಾತಾಡ್ತವೆ, ಎಲ್ಲೋ ಹಳ್ಳಿ ಕಟ್ಟೆ ಮೇಲೋ ಅಥವಾ ಜಗಲಿ ಮೇಲೋ ಅಥವಾ ಕಲ್ಲು ಕಟ್ಟೆ ಮೇಲೋ ಕೂತು, ಯಾಕಂದ್ರೆ ಅವ್ರಿಗೆ ಬೇರೆ ಕೆಲಸ ಇರಲ್ಲ, ಅವ್ರ ಕೆಲಸನೇ ಅದು. ಅವಳು ಹಂಗೆ ಕಣೋ, ಅವಳು ಹಿಂಗೆ ಕಣೋ, ಅವಳ ಬಗ್ಗೆ ಅಶ್ಲೀಲವಾಗಿ, ಅಂದರೆ ಅವರಿಗೆ ನಿಮ್ಮ ಮೇಲಿರುವ ಅಸೂಹೆ, ನಿಮ್ಮ ಬೆಳವಣಿಗೆಯನ್ನು ಸಹಿಸದೆ ಆಗದೇ ಇರುವ ಆ ಬುದ್ಧಿ, ಅವೆಲ್ಲವೂ ಕೂಡ ಆ ರೀತಿಯಲ್ಲಿ ವ್ಯಕ್ತವಾಗ್ತಾ ಇರ್ತವೆ. ಆದರೆ ನಿನ್ನ ಗಂಡನಿಗೇನೂ ಹೇಳಿಲ್ಲ, ಅಥವಾ ನಿನ್ನ ಮಕ್ಕಳಿಗೇನೂ ತೊಂದರೆ ಕೊಟ್ಟಿಲ್ಲ, ಅಥವಾ ನಿನ್ನ ಮನೆಯ ಅಸ್ತಿತ್ವಕ್ಕೇನೂ ತೊಂದರೆ ಆಗ್ತಾ ಇಲ್ಲ, ಅಥವಾ ಅದರಿಂದ ನಿನಗೆ ಯಾವ ನಷ್ಟನೂ ಇಲ್ಲ, ಇಂಥ ವಿಚಾರಗಳನ್ನು ನಾನು ನಿರ್ಲಕ್ಷ್ಯ ಮಾಡಬೇಕು. ಅಂದರೆ ಅರ್ಥ ಆಯ್ತಲ್ಲ, ಯಾವುದಕ್ಕೆ ಕೊಳಪಟ್ಟಿ ಇಟ್ಕೊಂಡು ಕೇಳಬೇಕು, ಯಾವುದನ್ನು ನಿರ್ಲಕ್ಷ್ಯ ಮಾಡಬೇಕು, ಅದು ನನಗೆ ಗೊತ್ತಿರಬೇಕು. ಇದು ವ್ಯತ್ಯಾಸ. ನಾವು ಸುಮ್ಮನಿದ್ರೂ ನಮ್ಮ ಸುತ್ತಮುತ್ತ ಇರ್ತಕ್ಕಂಥವರು ಹೀಗೆ ಚುಚ್ಚು ಮಾತಾಡ್ತಾರೆ, ನಮಗೆ ನೋವು ಕೊಡ್ತಾರೆ, ಸರಿ. ಆದರೆ ಹಾಗೆ ಚುಚ್ಚು ಮಾತಾಡೋದು ಎಲ್ಲವನ್ನೂ ನಾನು ಸೀರಿಯಸ್ಸಾಗಿ ತಗೊಂಡು ಹೋದರೆ ಅವರು ಚುಚ್ಚು ಮಾತಾಡಿ ಕೆಟ್ಟರು, ನಾನು ಅದಕ್ಕೆ ತಲೆ ಕೆಡಿಸ್ಕೊಂಡು ಕೆಟ್ಟೆ, ಒಟ್ಟಿಗೆ ಇಬ್ಬರು ಕೆಟ್ಟು. ನಿಜವಾಗಿಯೂ ನಾವು ತಲೆ ಕೆಡಿಸ್ಕೊಂಡು ಯಾಕೋ ಹಂಗಂದೆ, ಏನು ಕಂಡು ಹಂಗಂದೆ ಅಂತ ಕೇಳಬೇಕಾದ ವಿಚಾರ ಕೆಲವೊಂದಿರ್ತವೆ. ಅದು ಒಂದು ಕ್ಯಾರೆಕ್ಟ್ರು ವಿಚಾರ, ಫ್ಯಾಮಿಲಿಯ ಹೆಣ್ಮಕ್ಳು ವಿಚಾರ, ಇಂಥದ್ದೇನೋ ಬಂದಾಗ ನಾವು ಕೇಳಬೇಕು. ಆದರೆ ಸುಮ್ಮನೆ ಹಿಂದೆ ಮಾತಾಡ್ಕೊಳ್ಳೋರು, ಯಾರ ಹತ್ರನೋ ಏನೋ ಹೇಳೋರು, ನಿಮ್ಮ ಗಂಡ, ನಿಮ್ಮ ಮಕ್ಕಳು, ನಿಮ್ಮ ಮನೆಯ ಅತ್ತೆ ಮಾವ, ಈ ನಿಮ್ಮ ಅಂತ ಒಂದು ಕುಟುಂಬ ಇರುತ್ತಲ್ಲ, ಅದಕ್ಕೇನಾದರೂ ತೊಂದರೆ ಆದಾಗ ನೀವು ಕೊಳಪಟ್ಟಿ ಹಿಡಿದು ಕೇಳಬಹುದು. ಆದರೆ ನಿಮ್ಮ ಬಗ್ಗೆ ಇನ್ನೆಲ್ಲೋ ಕೂತು ಮಾತಾಡ್ತಾರೆ, ನಿಮ್ಮ ಸಂಬಂಧಿಕರು ಬಳಿ ಹೇಳ್ತಾರೆ, ಅದನ್ನೆಲ್ಲ ನೀವು ತಲೆ ಕೆಡಿಸ್ಕೊಳ್ತಾ ಹೋದರೆ ಜೀವನ ನೆಮ್ಮದಿಯಾಗಿ ಇರುವುದಿಲ್ಲ.
ಆ ಕಾಲದಿಂದಲೂ ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ ಎಲ್ಲ ಕಾಲದಲ್ಲೂ ಇನ್ನೊಬ್ಬರ ಕುರಿತು ಅಥವಾ ಇನ್ನೊಬ್ಬರ ಏಳಿಗೆಯನ್ನು ಸಹಿಸದೆ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತನಾಡೋರು ಆ ಕಾಲದಲ್ಲೂ ಇದ್ದರು, ಈ ಕಾಲದಲ್ಲೂ ಇದ್ದಾರೆ. ಅದು ಎಲ್ಲ ಕಾಲಕ್ಕೂ ಇರ್ತಾರೆ. ಈಗ ಸೀತೆಯನ್ನು ವನವಾಸಕ್ಕೆ ಕಳಿಸಿದ ಶ್ರೀರಾಮಚಂದ್ರ, ಪ್ರಭು ಶ್ರೀರಾಮಚಂದ್ರ ಒಬ್ಬ ಅಗಸ ಬಿಟ್ಟು ಹೋದ ಹೆಂಡತಿಯನ್ನು ಕಟ್ಟಿಕೊಳ್ಳಿಕ್ಕೆ ನಾನೇನು ಶ್ರೀರಾಮಚಂದ್ರನ ಅಂತ ಹೇಳಿದಾಗ, ಅದು ಶ್ರೀರಾಮಚಂದ್ರನ ಬಗ್ಗೆ ಏನೋ ಕೆಟ್ಟದಾಗ ಮಾತಾಡಿದರೆ ಅದು ಬೇರೆ. ಆದರೆ ಸೀತಾಮಾತೆಯ ಶೀಲದ ಬಗ್ಗೆ ಮಾತಾಡಿದಾಗ ರಾಮಚಂದ್ರ ಪ್ರಭು ಆ ಸೀತೆ ಶುದ್ಧಳು ಅಂತ ತೋರಿಸಬೇಕಿತ್ತು. ಅದು ಸೀತೆಗೆ ಕೊಟ್ಟ ಶಿಕ್ಷೆಯಲ್ಲ. ಸೀತೆಯನ್ನು ಲೋಕಕ್ಕೆ ಮುಂದೆ ಲೋಕ ಕೆಟ್ಟದಾಗಿ ಆಡ್ಕೊಳ್ಬಾರ್ದು, ಲೋಕ ಕೆಟ್ಟದಾಗಿ ಸೀತೆಯನ್ನು ನೋಡಬಾರ್ದು ಅನ್ನೋ ಕಾರಣಕ್ಕೆ ಆಕೆಯ ಪರವಾಗಿ ಆ ರಾಮಚಂದ್ರ ಪ್ರಭು ತೆಗೆದುಕೊಂಡ ನಿರ್ಧಾರ. ಹಾಗಾಗಿ ನಿಮ್ಮ ಸುತ್ತ ನೀವು ಮೌನವಾಗಿದ್ದರು, ಯಾರ ಸವಾಸ ಬೇಡ ಅಂತ ನೀವು ಸುಮ್ಮನಿದ್ರು, ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡಿ ಕಾಲು ಕೆರ್ಕೊಂಡು ಜಗಳಕ್ಕೆ ಬರೋರು ಇದ್ದೇ ಇರ್ತಾರೆ. ಅವರನ್ನು ನೀವು ಅದೇ ಥರ ಅವ್ರ ಕಾಲು ಕೆರ್ಕೊಂಡು ಜಗಳಕ್ಕೆ ಬಂದಂಗೆ ನೀವು ಹೋದರೆ, ಜಗಳಕ್ಕೆ ಮೊದಲು ಯಾರು ಬಂದರು ಅನ್ನೋದು ಮುಖ್ಯ ಆಗಲ್ಲ, ಅಂತಿಮವಾಗಿ ನೀವಿಬ್ಬರು ಜಗಳ ಆಡಿದ್ರಿ ಅನ್ನೋದಷ್ಟೇ ಮುಖ್ಯವಾಗುತ್ತೆ. ಇಲ್ಲ ನಾನು ಸುಮ್ಮನಿದ್ದೆ, ಅವನೇ ಬಂದ ಅದಕ್ಕೆ ನಾನು ಹೊಡೆದೆ ಅಂದರೆ ಒಟ್ನಾಗ ಹೊಡೆದಿದ್ದೀಯ ಅದನ್ನೇ ನೋಡುತ್ತೆ ಜಗತ್ತು ಹೊರತು ನೀನು ಸುಮ್ಮನಿದ್ದೆ ಪಾಪ ಅವನು ಯಾಕೋ ಬಂದು ಹಂಗೆ ಮಾಡ್ದ ಅಂತ ಯಾರೂ ನೋಡಲ್ಲ. ಹಾಗಾಗಿ ಮೊದಲು ಮನುಷ್ಯನಿಗೆ ಸಹನೆ ಇರಬೇಕು, ಹೌದಲ್ವಾ? ಹಾಗಾಗಿ ನೀವು ಈ ವಿಚಾರದಲ್ಲಿ ಕೇಳ್ತಾ ಇರೋ ಯಾರಾದರೂ ಅಷ್ಟೇ, ನಾವು ಸುಮ್ಮನಿದ್ರೂ ಹಿಂಗೆ ಮಾತಾಡ್ತಾರೆ ಏನು ಸರ್ ಮಾಡೋದು, ಅದರಿಂದ ನಿಮಗೇನು ನಷ್ಟ ಆಯಿತು? ಅದರಿಂದ ನಿಮ್ಮ ವ್ಯಕ್ತಿತ್ವ ಹಾಳಾಗಲ್ಲ. ನೀವು ಕೆಡಬೇಕು, ನೀವು ತಪ್ಪು ದಾರಿ ಇಡಬೇಕು, ನೀವು ಕೆಡಬೇಕು. ಬೇರೆಯವರು ಮಾತಾಡದ ಮಾತ್ರಕ್ಕೆ ನೀವು ಕೆಡುವುದಿಲ್ಲ. ಆದರೆ ಬೇರೆಯವ್ರು ಹಂಗೆ ಮಾತಾಡಿದ್ರು ಅಂದುಕೊಂಡು ನೀವು ದ್ವೇಷ ಇಟ್ಟುಕೊಂಡು ನೀವು ಸೇಡು ತೀರಿಸ್ಕೊಳ್ಳೋಕೆ ಹೋಗಿ ಹೀಗೆ ನೀವು ನಿಮ್ಮ ಬದುಕನ್ನು ದ್ವೇಷಪೂರ್ವಕವಾಗಿ ಕಟ್ಟಿಕೊಳ್ಳಬೇಡಿ. ಇದೆಲ್ಲ ಶುರುವಿನಲ್ಲಿ ಬರುವಂಥದ್ದಲ್ಲ, ಅದೊಂದು ಬಿಸಿ ರಕ್ತ. ಏಯ್ ಅವನು ನನಗೆ ಯಾಕೆ ಹಂಗೆ ಮಾಡ್ದ, ನಾನು ಬಿಡಲ್ಲ ಅವನ್ನ, ನಮಗೂ ಹಂಗೆ ಅನಿಸೋದು. ಆದರೆ ಬುದ್ಧಿ ಬರ್ತಾ ಬರ್ತಾ ಅಥವಾ ಒಂದಷ್ಟು ತಿಳುವಳಿಕೆ ಅರಿವು ಹೆಚ್ಚಾಗ್ತಾ ಆಗ್ತಾ ಆಗ್ತಾ, ಅಯ್ಯೋ ಈ ದ್ವೇಷ, ಆ ಚಿಕ್ಕ ಮಕ್ಕಳ ಥರ ಆಡೋ ಅಥವಾ ಗೊತ್ತಿಲ್ಲದೆ ಮಾತಾಡೋ ಅವ್ರಿಗೆ ನಾನು ಉತ್ತರ ಕೊಟ್ಟುಕೊಂಡು ಕೂತ್ಕೊಳ್ಳೋದು ವ್ಯರ್ಥ ಕಣಪ್ಪ. ಹೀಗೆ ಗೊತ್ತಾಗ್ಲಿಕ್ಕೆ ಒಂದು ಅನುಭವ ಬೇಕು ಅಥವಾ ಒಂದು ಜ್ಞಾನ ಅರಿವು ಬೇಕು. ಯೋಚನೆ ಮಾಡಿ, ನೀವು ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡಬೇಡಿ, ನೀವು ಯಾರ ಬಗ್ಗೆನೂ ಅಪಪ್ರಚಾರ ಮಾಡಬೇಡಿ, ನೀವು ಯಾರ ಸಹವಾಸಕ್ಕೂ ಹೋಗಬೇಡಿ.
ಜೊತೆಗೆ ನಿಮ್ಮ ಬಗ್ಗೆ ಯಾರು ಅಪಪ್ರಚಾರ ಮಾಡ್ತಾರೆ, ನಿಮ್ಮ ಬಗ್ಗೆ ಯಾರು ಕೆಟ್ಟದಾಗಿ ಮಾತಾಡ್ತಾರೆ, ನಿಮ್ಮ ಬಗ್ಗೆ ಯಾರಿಗೆ ಅಸೂಹೆ ಇದೆ, ಅದ್ರ ಕಡೆ ಕತ್ತೆತ್ತಿಯೂ ನೋಡಬೇಡಿ. ಅದೇ ಮನೆ ಹೊಸ್ಲಿಂದ ಒಳಗೆ ಬಂತು ಅವರ ಅಪಪ್ರಚಾರ ಅನ್ನೋ ಟೈಮಲ್ಲಿ ನೀವು ಆ್ಯಕ್ಷನ್ ತಗೊಳ್ಬೋದು. ಅಲ್ಲೆಲ್ಲೋ ಕಲ್ಲಿನ ಮೇಲೆ ಕೂತು, ಅಲ್ಲೆಲ್ಲೋ ಹಳ್ಳಿಕಟ್ಟೆ ಮೇಲೆ ಕೂತು, ಅಲ್ಲೆಲ್ಲೋ ಪುಡಾರಿಗಳ ಥರ ಮಾತಾಡೋರ ಮಾತಿಗೆಲ್ಲ ನೀವು ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಕಾಯಕ ಏನಾಗಬೇಕು, ನಿಮ್ಮ ದುಡಿಮೆ ಏನಾಗಬೇಕು, ನಿಮ್ಮ ಆರೋಗ್ಯ ಏನಾಗಬೇಕು, ನಿಮ್ಮ ಮಾನಸಿಕ ಸ್ಥಿತಿಗತಿ, ನಿಮ್ಮ ಮೆಂಟಲ್ ಸ್ಟೇಟಸ್ ಏನಾಗಬೇಕು? ಹುಚ್ಚರಾಗ್ಬಿಡ್ತೀವಿ. ಅರ್ಥ ಆಯ್ತಲ್ಲ? ಅವನು ಯಾವನೋ ಮಾತಾಡೋ ಮಾತುಗಳಿಗೆ ನೀವ್ಯಾಕೆ ತಲೆ ಕೆಡಿಸ್ಕೊಳ್ಬೇಕು? ನಾನು ತಪ್ಪು ಹೆಜ್ಜೆ ಇಡಲ್ಲ. ನಿಮ್ಮ ಕಡೆಯಿಂದ ಎಲ್ಲ ನಟ್ಟು ಬೋಲ್ಟ್ಗಳೆಲ್ಲ ಟೈಟ್ ಇದಾವ, ಸರಿಯಾಗಿದ್ದಾವ, ಕಟ್ಟೆ ಒಡ್ಕೊಳ್ಳಲ್ಲ ಅಥವಾ ತಪ್ಪಾಗಲ್ಲ. ನಿಮ್ಮ ಕಡೆ ಎಲ್ಲ ನಟ್ಟು ಬೋಲ್ಟ್ ಎಲ್ಲ ನಿಮ್ಮ ಕಡೆಯಿಂದಲೇ ತಪ್ಪುಗಳಾಗ್ತಿದ್ದಾವೆ, ನೀವೇ ಎಲ್ಲ ರೀತಿಯಲ್ಲೂ ಲೂಸ್ ಇದ್ದೀರಾ ಅಂದಾಗ ಅವರು ಮಾತಾಡಿ ಕೆಡಿಸ್ಬೇಕಾಗಿಲ್ಲ, ನೀವೇ ಕೆಡ್ತೀರ. ಹಾಗಾಗಿ ನನ್ನ ಕಡೆಯಿಂದ ನಾನು ಸರಿ ಇದ್ದೀನಿ ಅನ್ನೋದಾದರೆ ನಾನು ಅವ್ರ ಮಾತಿಗೆಲ್ಲ ಉತ್ತರ ಕೊಡೋ ಅವಶ್ಯಕತೆ ಇಲ್ಲ. ಹಾಗಾಗಿ ನಿಮ್ಮ ಬಗ್ಗೆ ಕೆಟ್ಟದಾಗ ಮಾತಾಡೋರ ನಡುವೆಯೂ ಬದುಕುವುದು ಬಹಳ ಕಷ್ಟ, ನನಗೆ ಅರ್ಥವಾಗುತ್ತೆ. ಆದರೆ ಸನ್ಯಾಸಿ ಹಾಗೆ ಬದುಕಬೇಕು. ನಾವು ಯಾರ ಸಹವಾಸಕ್ಕೂ ಹೋಗಬಾರ್ದು. ಏನೇ ನನ್ನ ಮನೆ ಮುಂದವನು ಡೂಪ್ಲೆಕ್ಸ್ ಮನೆ ಕಟ್ಟಿದ್ರು ಅವನ ಆ ಗೆಲುವನ್ನು ನಾನು ಸಂಭ್ರಮಿಸುವ ಬುದ್ಧಿ ನನಗೆ ಎಲ್ಲಿವರೆಗೂ ಬರೋದಿಲ್ಲವೋ ನಾನು ಮನುಷ್ಯನಾಗಿ ಪರಿಪೂರ್ಣ ಅಲ್ಲ. ಅಸೂಹೆ ಇರಬಾರ್ದು ಮನುಷ್ಯನಿಗೆ. ಸಾಧ್ಯವಾದರೆ ಯಾರು ಗೆಲುವನ್ನು ಪಡ್ಕೊಂಡಿದ್ದಾರೋ ಅವ್ರ ಜೊತೆ ಫ್ರೆಂಡಾಗಿದ್ದು ಬಿಡಿ, ಅವ್ರ ಗೆಲುವಿನಿಂದ ನಿಮ್ಮನ್ನೂ ಕಾಪಾಡ್ತಾರೆ. ಅದನ್ನು ಬಿಟ್ಟು ಅವ್ರು ಗೆದ್ದು ಬಿಟ್ರಲ್ಲ ಅಂತ ನೀವು ಅಸೂಹೆ ಇಟ್ಟುಕೊಂಡ್ರೆ ಆ ಗೆದ್ದಿರೋ ವ್ಯಕ್ತಿಗೆ ಶಕ್ತಿ ಜಾಸ್ತಿ ಇರುತ್ತೆ, ಅವನು ನಿಮ್ಮನ್ನು ತುಳಿತಾನೆ. ಒಂದು, ಅವನ ಗೆಲುವನ್ನು ಸಂಭ್ರಮಿಸಿ ಅವನ ಫ್ರೆಂಡಾಗಿ. ಎರಡು, ಆಗೋಕ್ಕಾಗಲಿಲ್ವ ಸುಮ್ಮನಿದ್ದು ಬಿಡಿ. ಆದರೆ ಹಿಂದ್ಗಡೆ ಪಿತೂರಿ ಮಾಡಲಿಕ್ಕೆ ಹೋಗಿ ಬದುಕನ್ನು ಹಾಳು ಮಾಡಿಕೊಳ್ಳೋದು ಬೇಡ. ಇದು ನಾವು ಕಲಿಬೇಕಾಗಿರೋ ದೊಡ್ಡ ಪಾಠ.